ನಮಸ್ಕಾರ ಸ್ನೇಹಿತರೆ, Kannada real fact ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಸ್ನೇಹಿತರೆ, ಈ ವಿಡಿಯೋದಲ್ಲಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಬಹುದಾದಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೀಡಲಾಗುತ್ತದೆ. ಸ್ನೇಹಿತರೆ, ಈ ವಿಷಯಗಳನ್ನು ನೀವು ತಿಳಿದುಕೊಳ್ಬೇಕಂದ್ರೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಒಂದು ಲೈಕನ್ನು ನೀಡುವುದರ ಮೂಲಕ ನಮಗೆ ಪ್ರೋತ್ಸಾಹಿಸಬಹುದು. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಚುನಾವಣಾ ಅವಧಿಯ ಸಮಯದಲ್ಲಿ ಚುನಾವಣಾ ಆಯೋಗವು ಜೀವನ ಚರಿತ್ರೆಯ ಬಿಡುಗಡೆಗೆ ಸ್ಥಗಿತಗೊಳಿಸಿತು. ಇದು ಯಾವ ರಾಜಕೀಯ ನಾಯಕನ ಆಧಾರಿತ ಚಿತ್ರವಾಗಿರುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಪ್ರಧಾನಿ ನರೇಂದ್ರ ಮೋದಿಯವರ ಜೀವನ ಚರಿತ್ರೆಯ ಚಲನಚಿತ್ರವಾಗಿರುತ್ತದೆ. 2019ರ ಲೋಕಸಭಾ ಚುನಾವಣೆಯ ಮೊದಲ ಹಂತವು ಏಪ್ರಿಲ್ 11, 2019ರಂದು ಎಷ್ಟು ಕ್ಷೇತ್ರಗಳಿಗೆ ಪ್ರಾರಂಭವಾಯಿತು? ಸರಿಯಾದ ಉತ್ತರ ಆಪ್ಷನ್ ಎ, 91 ಕ್ಷೇತ್ರಗಳಲ್ಲಿ ಆರಂಭವಾಯಿತು. ಬ್ಲ್ಯಾಕ್ ಹೋಲ್ನ ಮೊದಲ ಚಿತ್ರವನ್ನು ಯಾವ ಪ್ರಾಜೆಕ್ಟ್ ವಶಪಡಿಸಿಕೊಂಡಿದೆ ಅಥವಾ ಬ್ಲ್ಯಾಕ್ ಹೋಲ್ನ ಮೊದಲ ಚಿತ್ರವನ್ನು ಸಾದರಪಡಿಸಿದ ಟೆಲಿಸ್ಕೋಪ್ ಯಾವುದು? ಸರಿಯಾದ ಉತ್ತರ option C, Event Horizon Telescope. April 13 Jallian Walabagh ದಿನವನ್ನಾಗಿ ಆಚರಿಸಲಾಗಿದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಒಂದು ಪ್ರಶ್ನೆ, ಯಾವ ವರ್ಷದಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಯಿತು? ಸರಿಯಾದ ಉತ್ತರ ಆಪ್ಷನ್ ಎ, 1919ರಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಯಿತು. ಸ್ನೇಹಿತರೆ, ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕೆಂದರೆ ನೀವು ನಮ್ಮ ಹಿಂದಿನ ಸಾಮಾನ್ಯ ಜ್ಞಾನದ ವಿಡಿಯೋವನ್ನು ನೋಡೋದ್ರ ಮೂಲಕ ಇನ್ನೂ ಹೆಚ್ಚಿನ ವಿಷಯವನ್ನು ತಿಳಿದುಕೊಳ್ಳಬಹುದು. ರಾಷ್ಟ್ರೀಯ ಇನ್ಸ್ಟಿಟ್ಯೂಷನ್ ರ್ಯಾಂಕಿಂಗ್ ಫ್ರೇಮ್ವರ್ಕ್ 2019ರಲ್ಲಿ ಯಾವ ಇಂಜಿನಿಯರಿಂಗ್ ಸಂಸ್ಥೆ ಅತ್ಯುತ್ತಮ ಸ್ಥಾನವನ್ನು ಪಡೆದಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ, IIT Madras. ಇಸ್ರೇಲ್ನಲ್ಲಿ ಇತ್ತೀಚೆಗೆ ಚುನಾವಣೆ ನಡೆಯಿತು. ಅದಕ್ಕೆ ಸಂಬಂಧಿಸಿದ ಒಂದು ಪ್ರಶ್ನೆ, ಇಸ್ರೇಲ್ ಚುನಾವಣೆಯಲ್ಲಿ 2019ರಲ್ಲಿ ಐದನೇ ಬಾರಿಗೆ ಯಾರು ಗೆದ್ದಿದ್ದಾರೆ? ಅಂದರೆ 5 ಬಾರಿ ಗೆದ್ದಿರ್ತಕ್ಕಂತಹ ವ್ಯಕ್ತಿ ಯಾರು ಎಂಬುದನ್ನು ತಿಳಿಸಬೇಕಾಗಿರುತ್ತದೆ. ಸರಿಯಾದ ಉತ್ತರ ಎ, ಬೆಂಜಮಿನ್ ನೆತನ್ಯಾಹು. ವಿಶ್ವ ಬ್ಯಾಂಕ್ನ ಇತ್ತೀಚಿನ ವಲಸೆ ಮತ್ತು ಅಭಿವೃದ್ಧಿ ಪ್ರಕಾರ ಹಣವನ್ನು ವಿಶ್ವದ ಅಗ್ರಗಣ್ಯರಾಗಿ ಪಡೆದ ರಾಷ್ಟ್ರ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ, ಭಾರತ. ಅಮೆರಿಕ ಇತ್ತೀಚೆಗೆ ಇಸ್ಲಾಮಿಕ್ ರೆವಲ್ಯೂಷನ್ ಗಾರ್ಡ್ ಕಾರ್ಪ್ಸ್ ಅಥವಾ IRGC ಯನ್ನು ಭಯೋತ್ಪಾದಕ ಸಂಘಟನೆ ಎಂದು ಘೋಷಿಸಿತು. IRGC ಯಾವ ದೇಶಕ್ಕೆ ಸೇರಿದೆ? ಸರಿಯಾದ ಉತ್ತರ option B, Iran. Lakshmi Vilas Bank ಇತ್ತೀಚೆಗೆ ಯಾವ ಹಣಕಾಸು ಸಂಸ್ಥೆಯೊಂದಿಗೆ ವಿಲೀನವನ್ನು ಘೋಷಿಸಿತು? ಸರಿಯಾದ ಉತ್ತರ option B, India Bulls Housing Finance.
ವಿಶ್ವ ಬ್ಯಾಂಕ್ನ ಹೊಸ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಉತ್ತರ ಆಪ್ಷನ್ ಎ ಡೇವಿಡ್ ಮಲ್ಪಾಸ್. ಯಾವ ರಾಜ್ಯದಲ್ಲಿ ಕೊನ್ಯಾಕ್ ಎಂಬ ಬುಡಕಟ್ಟು ಜನಾಂಗದವರು ವಾಸಿಸುತ್ತಾರೆ? ಉತ್ತರ ನಾಗಾಲ್ಯಾಂಡ್. ನಾಗಾಲ್ಯಾಂಡ್ ರಾಜ್ಯದಲ್ಲಿ ಕೊನ್ಯಾಕ್ ಎಂಬ ಬುಡಕಟ್ಟು ಜನಾಂಗದವರು ವಾಸಿಸುತ್ತಾರೆ. ದಕ್ಷಿಣ ಏಷ್ಯಾದ ಇತ್ತೀಚಿನ ವರದಿಯಲ್ಲಿ ವಿಶ್ವ ಬ್ಯಾಂಕಿನಿಂದ ಯೋಜಿತವಾದ 2019 ಮತ್ತು 20ರ ಆರ್ಥಿಕ ವರ್ಷದಲ್ಲಿ ಭಾರತದ ಪರಿಷ್ಕೃತ GDP ಬೆಳವಣಿಗೆ ಏನು? ಉತ್ತರ 7.5%. ISO ಪ್ರಮಾಣೀಕರಣವನ್ನು ಪಡೆದ ಭಾರತದ ಮೊದಲ ರೈಲು ನಿಲ್ದಾಣದ ಹೆಸರೇನು? ಸರಿಯಾದ ಉತ್ತರ ಗೌಹಾಟಿ ರೈಲ್ವೆ ಸ್ಟೇಷನ್. ಮಧ್ಯಮ ಪೂರ್ವ ಮತ್ತು ಉತ್ತರ ಆಫ್ರಿಕಾ 17ನೇ ಆವೃತ್ತಿ, ಇದನ್ನು ಮೇನಾ ಎಂತಲೂ ಕರೆಯುತ್ತಾರೆ. ವಿಶ್ವ ಆರ್ಥಿಕ ವೇದಿಕೆ ಎಲ್ಲಿ ನಡೆಯಿತು? ಉತ್ತರ ಡೆಡ್ ಸಿ, ಜೋರ್ಡಾನ್. ವಿಷಕಾರಿ ವಾಯು ಮಾಲಿನ್ಯವನ್ನು ಕಡಿಮೆ ಮಾಡಲು ಮತ್ತು ಸಾರ್ವಜನಿಕ ಆರೋಗ್ಯವನ್ನು ರಕ್ಷಿಸಲು ವಾರಕ್ಕೆ 24x7 ಗಂಟೆಗಳ ಕಾಲ ಅಲ್ಟ್ರಾ ಲೋ ಎಮಿಷನ್ ಝೋನ್ ಅಥವಾ ಇದನ್ನು ULEZ ಅನ್ನು ಕಾರ್ಯಗತಗೊಳಿಸುವ ವಿಶ್ವದಲ್ಲೇ ಮೊದಲ ನಗರ ಯಾವುದು? ಉತ್ತರ ಲಂಡನ್. ULEZನ ವಿಸ್ತೃತ ರೂಪ ಏನು ಎಂದು ಕೇಳಿದರೆ ultra low emission zone. Dream 11 ಭಾರತದ ಮೊದಲ ಗೇಮಿಂಗ್ ಯೂನಿಕಾರ್ನ್ ಆರಂಭಿಕ ಸಂಸ್ಥೆಯಾಯಿತು. ಯೂನಿಕಾರ್ನ್ ಕಂಪನಿ ಎಂಬ ಪದವನ್ನು ಇಲ್ಲಿ ಏನೆಂದು ಉಲ್ಲೇಖಿಸಬಹುದು? ಸರಿಯಾದ ಉತ್ತರ 1 ಶತಕೋಟಿ ಡಾಲರಷ್ಟು ಮೌಲ್ಯದ ಖಾಸಗಿ ಉದ್ಯಮದ ಆರಂಭಿಕ ಕಂಪನಿ. ಉತ್ತರ ಪ್ರದೇಶದ ಝಾನ್ಸಿಯ ಬಾಬಿನಾ ಕಂಟೋನ್ಮೆಂಟ್ನಲ್ಲಿ ನಡೆದ ಯಾವ ಜಂಟಿ ಮಿಲಿಟರಿ ವ್ಯಾಯಾಮದಲ್ಲಿ ಭಾರತ ಮತ್ತು ಸಿಂಗಾಪುರ್ ಭಾಗವಹಿಸಿದ್ದರು? ಸರಿಯಾದ ಉತ್ತರ ಬೋಲ್ಡ್ ಕುರುಕ್ಷೇತ್ರ 2019. ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಥವಾ IMF ಬಿಡುಗಡೆ ಮಾಡಿದ ವರ್ಲ್ಡ್ ಎಕನಾಮಿಕ್ ಔಟ್ಲುಕ್ ವರದಿಯ ಪ್ರಕಾರ 2019ರ ವರ್ಷದ ಬೆಳವಣಿಗೆ ದರ ಏನು? ಉತ್ತರ 7.3% ಆಗಿರುತ್ತದೆ. IMFನ ವಿಸ್ತೃತ ರೂಪವನ್ನು ತಿಳಿಸಿ ಎಂದು ಕೇಳಿದರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಎಂದು ತಿಳಿಸಬೇಕಾಗಿರುತ್ತದೆ. ಮತ್ತು WEOದ ವಿಸ್ತೃತ ರೂಪ ವರ್ಲ್ಡ್ ಎಕನಾಮಿಕ್ ಔಟ್ಲುಕ್ ಎಂದು ತಿಳಿಸಬೇಕಾಗಿರುತ್ತದೆ. ವಾಟ್ಸಪ್ ಮೂಲಕ ತನ್ನ ಗ್ರಾಹಕರಿಗೆ ಚಾಟ್ ಬ್ಯಾಂಕಿಂಗ್ ಸೌಲಭ್ಯವನ್ನು ಆರಂಭಿಸಿದ ಜಗತ್ತಿನ ಮೊದಲ ಇಸ್ಲಾಮಿಕ್ ಬ್ಯಾಂಕ್ ಯಾವುದು? ಉತ್ತರ ಎಮಿರೇಟ್ಸ್ ಇಸ್ಲಾಮಿಕ್ ಬ್ಯಾಂಕ್. ಹೈಟಿಯ ಪ್ರಧಾನಮಂತ್ರಿಯಾಗಿ ನೇಮಕಗೊಂಡವರು ಯಾರು? ಉತ್ತರ ಜೀನ್ ಮೈಕಲ್ ಲ್ಯಾಪಿನ್.
ಇಂಡಿಯಾ ಓವರ್ಸೀಸ್ ಬ್ಯಾಂಕ್ನ MD ಮತ್ತು CEO ಆಗಿ ನೇಮಕಗೊಂಡವರು ಯಾರು? ಉತ್ತರ ಕರುಣಾ ಶೇಖರ್. ರಿಯೋ ಪ್ಯಾರಾ ಒಲಿಂಪಿಕ್ಸ್ ಬೆಳ್ಳಿಯ ಪದಕ ಪಡೆದಿರುತ್ತಾರೆ. ಅವರು 2019ರಲ್ಲಿ ನ್ಯೂಜಿಲೆಂಡ್ ಪ್ರಧಾನಿ ಸರ್ ಎಡ್ಮಂಡ್ ಹಿಲಾರಿ ಫೆಲೋಶಿಪ್ನೊಂದಿಗೆ ಗೌರವವನ್ನು ಸ್ವೀಕರಿಸಿರುತ್ತಾರೆ. ಅವರ ಹೆಸರನ್ನು ತಿಳಿಸಿ. ಸರಿಯಾದ ಉತ್ತರ ದೀಪಾ ಮಾಲಿಕ್. ಇಸ್ರೇಲ್ನ ಪ್ರಧಾನಮಂತ್ರಿಯಾಗಿ ಐದನೇ ಬಾರಿಗೆ ಯಾರು ಆಯ್ಕೆಯಾದರು ಮತ್ತು ಇಸ್ರೇಲ್ನ ದೀರ್ಘಾವಧಿ ಪ್ರಧಾನಿ ಅಂತಲೂ ಇವರನ್ನು ಕರೆಯುತ್ತಾರೆ. ಅವರ ಹೆಸರೇನು? ಸರಿಯಾದ ಉತ್ತರ ಬೆಂಜಮಿನ್ ನೆತನ್ಯಾಹು. ದಕ್ಷಿಣ ಆಫ್ರಿಕಾದಲ್ಲಿ ಇತ್ತೀಚೆಗೆ ಅಪ್ಪಳಿಸಿದ ಚಂಡಮಾರುತದ ಹೆಸರೇನು? ಸರಿಯಾದ ಉತ್ತರ ಸೈಕ್ಲೋನ್ ಹಿಡೈ. 2014 ಮತ್ತು 2019ರಲ್ಲಿ ಏರ್ ಗುಣಮಟ್ಟದಲ್ಲಿ ರಾಜಕೀಯ ನಾಯಕರು ಸ್ಥಾನ ಮತ್ತು ಕಾರ್ಯ ಎಂಬ ಶೀರ್ಷಿಕೆಯ WHO ವರದಿಯ ಪ್ರಕಾರ ವಿಶ್ವದ ಯಾವ ನಗರವು ಅತ್ಯಂತ ಕಲುಷಿತ ನಗರವಾಯಿತು? ಉತ್ತರ ಕಾನ್ಪುರ. ಇಲ್ಲಿ WHOದ ವಿಸ್ತೃತ ರೂಪ ಒಂದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್. ದ್ವಿಪಕ್ಷೀಯ ಸಂಬಂಧಗಳನ್ನು ಉತ್ತೇಜಿಸಲು ರಷ್ಯಾದ ಅತ್ಯುನ್ನತ ರಾಜ್ಯ ಗೌರವ Order of Saint Andrew the Apostle ಯಾರಿಗೆ ನೀಡಿ ಗೌರವಿಸಲಾಯಿತು? ಸರಿಯಾದ ಉತ್ತರ ನರೇಂದ್ರ ಮೋದಿ. ಖಗೋಳಶಾಸ್ತ್ರಜ್ಞರು ಬ್ಲ್ಯಾಕ್ ಹೋಲ್ನ ಮೊದಲ ಚಿತ್ರವನ್ನು ಸೆರೆ ಹಿಡಿಯಲು ಬಳಸಿದ ಟೆಲಿಸ್ಕೋಪನ್ನು ಹೆಸರಿಸಿ. ಉತ್ತರ ಈವೆಂಟ್ ಹಾರಿಜನ್ ಟೆಲಿಸ್ಕೋಪ್. ಮತದಾರರ ನಡುವೆ ಚುನಾವಣಾ ಪ್ರಕ್ರಿಯೆಯ ಬಗ್ಗೆ ಜಾಗೃತಿ ಮೂಡಿಸಲು ಭಾರತದ ಮೊದಲ ವೋಟರ್ ಪಾರ್ಕ್ ಎಲ್ಲಿ ಉದ್ಘಾಟನೆಯಾಯಿತು? ಉತ್ತರ ಗುರುಗ್ರಾಮ್, ಹರಿಯಾಣ. ಲೈಫ್ ಸೈನ್ಸ್ ಮತ್ತು ಏರೋಸ್ಪೇಸ್ ಮತ್ತು ಏರೋನಾಟಿಕ್ಸ್ನಲ್ಲಿ ಕೊಡುಗೆಗಳಿಗಾಗಿ 4ನೇ APJ Abdul Kalam innovation ಕಾನ್ಕ್ಲೇವ್ನಲ್ಲಿ ಜೀವಮಾನದ ಸಾಧನೆ ಪ್ರಶಸ್ತಿ 2019ನ್ನು ಸ್ವೀಕರಿಸಿದ ವ್ಯಕ್ತಿಯ ಹೆಸರನ್ನು ಹೆಸರಿಸಿ. ಉತ್ತರ doctor AK Singh. Diary of an Awesome Friendly Kid Rowley Jefferson's Journal ಪುಸ್ತಕದ ಲೇಖಕರು ಯಾರು? ಉತ್ತರ Jeff Kinney. Abu Dhabi International Book Fair ADBIF 2019ಗಾಗಿ ಅತಿಥಿಯಾಗಿ ಆಯ್ಕೆಯಾದ ರಾಷ್ಟ್ರ ಯಾವುದು? ಉತ್ತರ ಭಾರತ. ADIBFನ ವಿಸ್ತೃತ ರೂಪ Abu Dhabi International Book Fair. International Hockey Federation ಅಥವಾ FIH ಆರೋಗ್ಯ ಮತ್ತು ಸುರಕ್ಷತೆ ಸಮಿತಿಯ ಅಧ್ಯಕ್ಷರಾಗಿ ನೇಮಕಗೊಂಡ ಮೊದಲ ಭಾರತೀಯ ಹೆಸರನ್ನು ಹೆಸರಿಸಿ. ಉತ್ತರ ಡಾಕ್ಟರ್ PK Nayak. ಇಲ್ಲಿ FIH ಎಂದರೆ ಇಂಟರ್ನ್ಯಾಷನಲ್ ಹಾಕಿ ಫೆಡರೇಷನ್ ಎಂಬತಕ್ಕಂಥ ವಿಸ್ತೃತ ರೂಪವನ್ನು ಬರೆಯಬೇಕಾಗಿರುತ್ತೆ.
ಕ್ಯಾಲಿಫೋರ್ನಿಯಾದ ಮೊದಲ ಪರೀಕ್ಷಾ ಹಾರಾಟವನ್ನು ಮಾಡಿದ ವಿಶ್ವದ ಅತಿ ದೊಡ್ಡ ವಿಮಾನಯಾನವನ್ನು ಹೆಸರಿಸಿ. ಉತ್ತರ ರೋಕ್. ಯಾವ ರಾಷ್ಟ್ರದ ಪ್ರಧಾನಿಯಾಗಿ ಮೊಹಮ್ಮದ್ ಇಶಾತೆಹ್ ಅವರು ಪ್ರಮಾಣ ವಚನ ಸ್ವೀಕರಿಸಿದರು? ಉತ್ತರ ಪ್ಯಾಲೆಸ್ಟೈನ್. ಮಹಿಳಾ ಸುರಕ್ಷತೆಗಾಗಿ ಸಹಾಯ ಮಾಡಲು FICCI ladies organisation ಅಥವಾ FLO ಸಹಯೋಗದೊಂದಿಗೆ ಭಾರತಿ ಏರ್ಟೆಲ್ ಅವರು ಸ್ಥಾಪಿಸಿದ ಮೊಬೈಲ್ ಅಪ್ಲಿಕೇಶನ್ ಯಾವುದು? ಉತ್ತರ ಮೈ ಸರ್ಕಲ್. ಫಾರ್ಮುಲಾ ಒನ್ನ 1000ನೇ ಓಟದ ಚೀನಿ ಗ್ರ್ಯಾಂಡ್ ಪ್ರಿಕ್ಸ್ 2019 ಗೆದ್ದವರು ಯಾರು? ಉತ್ತರ ಲೆವಿಸ್ ಹ್ಯಾಮಿಲ್ಟನ್. ಇವರು ಬ್ರಿಟಿಷ್ ರೇಸಿಂಗ್ ಚಾಲಕರಾಗಿರುತ್ತಾರೆ. ಮತಿಕೆಟ್ಟಾನ್ ಶೋಲಾ ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯದಲ್ಲಿದೆ? ಉತ್ತರ ಕೇರಳ. ಇಸ್ರೇಲ್ ರಾಜ್ಯದ ರಾಜಧಾನಿ ಮತ್ತು ಕರೆನ್ಸಿ ಯಾವುದು? ಇಸ್ರೇಲ್ನ ರಾಜಧಾನಿ ಜೆರುಸಲೆಂ ಮತ್ತು ಕರೆನ್ಸಿ ಇಸ್ರೇಲಿ ನ್ಯೂ ಶೆಕಲ್. ವಿಶ್ವ ಆರ್ಥಿಕ ವೇದಿಕೆಯ ಪ್ರಧಾನ ಕಚೇರಿ ಎಲ್ಲಿದೆ? ಉತ್ತರ ಕಲೋಗ್ನಿ, ಸ್ವಿಟ್ಜರ್ಲ್ಯಾಂಡ್. ಪ್ರಸ್ತುತ HDFC ಬ್ಯಾಂಕ್ನ CEO ಯಾರು? ಉತ್ತರ ಆದಿತ್ಯ ಪುರಿ. ಪ್ರಸ್ತುತ ಸಿಂಗಾಪುರದ ಅಧ್ಯಕ್ಷರು ಯಾರು? ಉತ್ತರ ಹಾಲಿಮಾ ಯಾಕೋಬ್. ಮಹಾವೀರ್ ಹರಿನಾ ವನಸ್ಥಾಲಿ ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯದಲ್ಲಿದೆ? ಉತ್ತರ ಮಹಾವೀರ್ ಹರಿನಾ ವನಸ್ಥಲಿ ರಾಷ್ಟ್ರೀಯ ಉದ್ಯಾನವನವು ತೆಲಂಗಾಣದಲ್ಲಿದೆ. ಏಷ್ಯಾದ ಅಥ್ಲೆಟಿಕ್ ಅಸೋಸಿಯೇಷನ್ನ ಕೇಂದ್ರ ಕಾರ್ಯಾಲಯ ಎಲ್ಲಿದೆ? ಉತ್ತರ ಸಿಂಗಾಪುರ್. ಹರಿಯಾಣದ ರಾಜಧಾನಿ ಯಾವುದು? ಉತ್ತರ ಚಂಡೀಗಢ. ದಾಚಿಗಮ್ ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ. ಸ್ನೇಹಿತರೆ, ನಿಮ್ಮ ಸಾಮಾನ್ಯ ಜ್ಞಾನವನ್ನು ತಿಳಿಯಲು ಒಂದು ಪ್ರಶ್ನೆ, ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಉತ್ತರವನ್ನು ನೀಡಿದ ಸ್ಪರ್ಧಾರ್ಥಿಗಳ ಹೆಸರನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುತ್ತದೆ. ಸ್ನೇಹಿತರೆ, ಪ್ರಶ್ನೆ ಹೀಗಿದೆ: ಪ್ರಸ್ತುತ HDFC ಬ್ಯಾಂಕ್ನ CEO ಆಗಿ ಯಾರು ನೇಮಕಗೊಂಡಿದ್ದಾರೆ? ಸ್ನೇಹಿತರೆ, ಪ್ರಶ್ನೆ ಮತ್ತೊಮ್ಮೆ, HDFC ಬ್ಯಾಂಕ್ನ CEO ಆಗಿ ಯಾರು ನೇಮಕಗೊಂಡಿದ್ದಾರೆ? ಸ್ನೇಹಿತರೆ, ಈ ಪ್ರಶ್ನೆಗೆ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಯಾರು ಮೊದಲು ಸರಿಯಾದ ಉತ್ತರವನ್ನು ನೀಡ್ತಾರೋ ಅಂತಹ ಸ್ಪರ್ಧಾರ್ಥಿಗಳ ಹೆಸರನ್ನು ನಮ್ಮ ಮುಂದಿನ ಸಾಮಾನ್ಯ ಜ್ಞಾನದ ವಿಡಿಯೋದ ಪ್ರಕಟಿಸಲಾಗುತ್ತದೆ. ಸ್ನೇಹಿತರೆ, ಕೊನೆಯ ಸಾಮಾನ್ಯ ಜ್ಞಾನದ ಪ್ರಶ್ನೆ ಮತ್ತು ಉತ್ತರವನ್ನು ನೋಡೋಣ.
34 ತಿಂಗಳುಗಳಲ್ಲಿ ಪ್ರಧಾನ ಮಂತ್ರಿ ಉಜ್ವಲ ಯೋಜನಾದಲ್ಲಿ ಎಷ್ಟು LPG ಸಂಪರ್ಕಗಳನ್ನು ವಿತರಿಸಲಾಗಿದೆ ಎಂಬುದು ಪ್ರಶ್ನೆಯಾಗಿತ್ತು. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನಲ್ಲಿ ಬಿ ಆಗಿರುತ್ತದೆ, 7 ಕೋಟಿ. ಸ್ನೇಹಿತರೆ, ಈ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ನೀಡಿದ್ದಾರೆ ಎಂಬುದನ್ನು ನೋಡೋಣ. ಸರಿಯಾದ ಉತ್ತರವನ್ನು ಮೊದಲು ನೀಡಿರ್ತಕ್ಕಂಥವರು ಎಂದರೆ 7 ಕೋಟಿ ಎಂಬತಕ್ಕಂಥ ಸರಿಯಾದ ಉತ್ತರವನ್ನು ಅಶೋಕ್, ಜಯಶೀಲ ಗಣೇಶ್, ತ್ರಿವೇಣಿ ಎಸ್ ಉಪ್ಪಾರ್, ಅರುಣ್ ಕುಮಾರ್ ಕೆ, ಪರಶುರಾಮ್, ಮೊಹಮ್ಮದ್, ಶೃಂಗಾರ್, ರಾಮ ಮತ್ತು ಇಲ್ಲಿ ಪರದೆಯ ಮೇಲೆ ಕಾಣ್ತಾ ಇರ್ತಕ್ಕಂತಹ ಎಲ್ಲ ಸ್ಪರ್ಧಾರ್ಥಿಗಳು ಸರಿಯಾದ ಉತ್ತರವನ್ನು ನೀಡಿರ್ತಾರೆ. ಮತ್ತು ಉತ್ತರವನ್ನು ನೀಡಿದ ಮತ್ತು ಉತ್ತರವನ್ನು ನೀಡಲು ಪ್ರಯತ್ನಿಸಿದ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಸ್ನೇಹಿತರೆ, ಈ ವಿಡಿಯೋದ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ನೀಡ್ತಾರೋ ಅವರ ಹೆಸರನ್ನು ಇದೇ ರೀತಿಯಲ್ಲಿ ನಮ್ಮ ಮುಂದಿನ ಸಾಮಾನ್ಯ ಜ್ಞಾನದ ವಿಡಿಯೋದಲ್ಲಿ ಪ್ರಕಟಿಸಲಾಗುತ್ತದೆ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಒಂದು ಲೈಕನ್ನು ನೀಡುವುದರ ಮೂಲಕ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಬಹುದು. ಮತ್ತೊಂದು ವಿಡಿಯೋದ ಅಂದರೆ ಇಂಟ್ರೆಸ್ಟಿಂಗ್ ವಿಡಿಯೋದ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು.